ಸರ್, ನಮಸ್ಕಾರ ಸರ್.
ಪೂಜೆ ಆಗ್ಲತ್ತ.
ಹೌದು.
ಇಲ್ಲ ಇಲ್ಲ, ಅದೇ.
ಎಲ್ಲ ಚಾಲು ಮಾಡಿ, ಪೂರ ಮೈಯೆಲ್ಲ ಮಳಗ್ಲತ್ತಿ.
ಇಲ್ಲಾರ ಮಾಡೋದು ಟೈಟ್ ಟೈಟ್ ಮಾಡಿ.
29 ಹಾಗೂ 30 ಗಣೇಶ್ ನಗರ್ನಲ್ಲಿ ಸಿಸಿ ರಸ್ತೆ ಚಾಲನೆ ಮಾಡಲಾಗಿದೆ. ಹಾಗಾಗಿ ಎಲ್ಲ ಓಣಿ ಅಣ್ಣ ತಮ್ಮರಿಗೆ ಒಂದು ಈ ಸಮಯದಲ್ಲಿ ಹೇಳೋದೇನೆಂದರೆ, ಇವತ್ತು ಇಸಾಕ್ ಶರೀಕರ್ ಅವರಿಂದ ಈ ಏರಿಯಾದಾಗ ಒಂದು ದೊಡ್ಡ ಪ್ರಮಾಣದಾಗ ಒಂದು ಕೆಲಸವನ್ನು ಚಾಲು ಮಾಡಕ್ಕೆ ಬಂದಿದ್ದೆವು. ಒಂದು 50 ಲಕ್ಷ ಕೆಲಸ ಇದೆ. ಇದು ನಾವು ಆಲ್ರೆಡಿ MLA ಸಾಹೇಬರು ಇಸಾಕ್ ಸರ್ ಹೇಳಿ ಈ ಓಣಿಯಲ್ಲಿ ಕೆಲಸ ಚಾಲು ಮಾಡಕ್ಕೆ ಮಾಡಿದ್ದಾರೆ. ಇವತ್ತೇನಂದ್ರೆ ಗಣೇಶ್ ನಗರದಲ್ಲಿ ಕೆಲಸ ಮಾಡ್ತೈತಿ. ಅದಕ್ಕೊಂದು ಇಸಾಕ್ ಸರ್ಗೆ ನನ್ನ ಕಡೆ ತುಂಬ ಧನ್ಯವಾದ ಹೇಳ್ತೀನಿ. ನನ್ನ ವಾರ್ಡ್ನಲ್ಲಿ ಅವ್ರದ್ದು ಬರುತ್ತೆ, ನಂದು ಬರುತ್ತೆ ಅದರಲ್ಲಿ. ಹಾಗಾಗಿ ಇವತ್ತಿದೊಂದು ಚಾಲನೆ ಕೊಡ್ತಾ ಇದ್ದೀವಿ. ಇದರಲ್ಲಿ ಇವತ್ತಿನ ಸ್ಟಾರ್ಟ್ ಆದ್ರೆ ಒಂದು 50 ಲಕ್ಷ ಕೆಲಸ ಇದೆ ಇಲ್ಲಿ. ಹಾಗಾಗಿ ನಮ್ಮ ಮೊಟ್ಟ ಮೊದಲಾಗಿ ನಮ್ಮ ಮಿನಿಸ್ಟರ್ ಸಾಹೇಬ್ ರಹೀಮ್ ಖಾನ್ ಸಾಹೇಬರಿಗೆ ಒಂದು ತುಂಬ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ನಮ್ಮ ಓಣಿಗೆ ಒಂದು ಇಸಾಕ್ ಅವರೊಂದು ಇದ್ರ ಕಡೆಯಿಂದಾಗಿ ಹೇಳಿದಂಥ ಒಂದು ಸಡನ್ಲಿ ಫಂಡ್ ಕೊಟ್ಟಿದ್ದಾರೆ. ಅವ್ರಿಗೆ ಕೂಡ ನಾನು ತುಂಬ ಧನ್ಯವಾದ ಹೇಳ್ತೀನಿ. ಹಾಗೆ ಓಣಿಯಲ್ಲಿ ಎಲ್ಲ ಹಿರಿಯರಿಗೆ ಒಂದು ಹೇಳ್ತೀನಿ, ಇನ್ನು ಮುಂದೆ ಬರೋ ದಿನದಾಗ ಇನ್ನೂ ಎಷ್ಟು ಬೇಕೋ ಅಷ್ಟು ಫಂಡ್ ಇದೆ. ನಮ್ಮ ಮಿನಿಸ್ಟರ್ ಸಾಹೇಬ್ ಹೇಳಿದ್ದಾರೆ, ಏನೋ ಯಾವುದೇ ಫಂಡ್ ಬೇಕು ಎಲ್ಲ ಕೊಡ್ತಾ ಅಂತ ಹೇಳಿದ್ದಾರೆ. ನಿಮ್ದು ಏನೇ ಕೊಂದಿ ಕೊರತೆ ಇದ್ರೂ ನಮ್ಮ ಬ್ರದರ್ ಇದ್ದಾರೆ ಇಸಾಕ್ ಶರೀಫರ್ ಅವರು, ನಾವಿದ್ದೀವಿ. ಏನಾರ ಇದ್ರು ಬಂದು ತಿಳಿಸ್ಬೋದು. ಮುಂದೆ ಬರೋ ದಿನದಾಗ ಯಾವ ಕೆಲಸ ಇದ್ರು ಮಾಡ್ಕೊಡ್ತೀವಿ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಧನ್ಯವಾದ.